ಕಾರ್ಯಸಿದ್ಧಿ ಯೋಗದ ಒಂದು ಐದನೇ ವರ್ಷದ ಸೆಲೆಬ್ರೇಷನ್ ಇವತ್ತು ಆಚರಣೆ ಮಾಡ್ತಾ ಇದ್ದೀರಾ,
ಹಾಂ, ಎಸ್ ಸರ್.
ತಾವು ಇದ್ರ ಬಗ್ಗೆ ಹೇಳಿ.
ಸರ್, ಇದು ನಾವು ಕಳೆದ ಎರಡು ಸಾವಿರದ ಹತ್ತೊಂಬತ್ತು ನವಂಬರ್ ಒಂದನೇ ತಾರೀಕು ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಐದು ವರ್ಷ ಕಂಪ್ಲೀಟ್ ಆಗಿ ಫಿಫ್ತ್ ಆ್ಯನಿವರ್ಸರಿ ಮಾಡ್ತಾಯಿದ್ದೀವಿ ಸರ್.
ಫಿಫ್ತ್ ಆ್ಯನಿವರ್ಸರಿ
ಹಾಂ, ಫಿಫ್ತ್ ಆ್ಯನಿವರ್ಸರಿ ಮಾಡ್ತಾಯಿದ್ದೀವಿ
ಇದು ಎಲ್ಲಿ ಬರುತ್ತೆ ಸರ್?
ಸರ್. ಇದು ಮಾದನಾಯಕನಹಳ್ಳಿ ಅಂತ ಇದೆ. ಸೊ ಅಲ್ಲಿ ನಮ್ಮದು ಕ್ಲಾಸ್ ಮಾಡ್ತೀವಿ. ಇನ್ನು ಜ್ಞಾನಭಾರತಿ ಹತ್ರ ಒಂದು ಸೆಂಟ್ರ್ ಇದೆ. ಆಮೇಲೆ ಬೇರೆ ಎಲ್ಲಾವುದು ಜನ ಅವ್ರ ಮನೆಗೆ ಕರೆದು ಒಂದು ಹತ್ತು ಜನ ಸೇರಿಸ್ತಿ ಸೇರ್ತೀವಿ ಕ್ಲಾಸ್ ಮಾಡಿ ಅಂದ್ರೂ ಅದು ಎಲ್ಲಾವುದು ಅರೇಂಜ್ ಮಾಡಿದ್ರೆ ಅಲ್ಲೆಲ್ಲ ಹೋಗಿ ಮಾಡ್ತೀವಿ. ಆನ್ಲೈನೆಲ್ಲ ಸುಮಾರು ಕ್ಲಾಸ್ ಮಾಡ್ತೀವಿ ಸರ್.
ಆನ್ಲೈನ್ ಸುಮಾರು ಎಷ್ಟು ವಿದ್ಯಾರ್ಥಿಗಳನ್ನು
ಹಾಂ, ಆನ್ಲೈನ್ ಮಾಡ್ತೀವಿ ಸರ್. ಇವಾಗ ಒಂದು ಅರೌಂಡ್ ಫೈವ್ ಹಂಡ್ರೆಡ್ ಪೀಪಲ್ ಇದ್ದಾರೆ ಸರ್.
ಫೈವ್ ಹಂಡ್ರೆಡ್. ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ಒಂದು ಅದ್ಭುತವಾದ ಟೆಕ್ನಿಕ್. ನಾವು ಇದುವರೆಗೂ ಯೋಗ ಅಂದರೆ ಏನೋ ಒಂದು ಫಿಸಿಕಲ್ ಎಕ್ಸಸೈಸ್ ಅಂತ ಅಂದ್ಕೊಂಡಿದ್ವಿ, ಅಥವಾ ಟ್ರೆಡಿಷ್ನಲ್ ಆಗಿ ಧ್ಯಾನ ಅಂದ್ರೂ ಕೂಡ ಎಲ್ಲ ನಾವು ಡಿಟ್ಯಾಚ್ ಮಾಡಿಕೊಂಡು ರಿನೌನ್ಸ್ ಮಾಡಿಬಿಟ್ಟು ಎಲ್ಲ ಮನೆ ಎಲ್ಲ ಬಿಟ್ಟು ಹೋಗಿ ಕಾಡಲ್ಲಿ ಧ್ಯಾನ ಮಾಡೋದು ಅಥವಾ ಸನ್ಯಾಸಿ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಆ ಥರ ಇಲ್ಲ. ನಮ್ಮ ನಮಗೆ ಲೈಫ್ ಇಂಪಾರ್ಟೆಂಟು. ಇವಾಗ ಹುಟ್ಟಿದ್ವಿ, ಹಿಂದಿನ ಜನ್ಮ ಇತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಒಂದು ನಂಬಿಕೆ ಅಷ್ಟೇ ಇದ್ದಿರ್ಬೋದಂತ. ಮುಂದೆ ಹುಟ್ತೀವಾ ಇಲ್ವಾ ಅನ್ನೋದ್ರ ಬಗ್ಗೆನೂ ನಮಗೆ ಗೊತ್ತಿಲ್ಲ, ಅದು ಒಂದು ನಂಬಿಕೆ. ಆದರೆ ಈಗ ಹುಟ್ಟಿದ್ವಿ, ಇದರಲ್ಲಿ ನಾವು ಆರೋಗ್ಯವಾಗಿ ಇರಬೇಕು. ಮಾನ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆಮೇಲೆ ಸಾಮಾಜಿಕ ಆರೋಗ್ಯ, ಆಮೇಲೆ ಸ್ಪಿರಿಚುವಲ್ ಆರೋಗ್ಯ, ಸೊ ಇದೆಲ್ಲನೂ ಇರಬೇಕು. ಜ ನಾವು ಲೈಫಲ್ಲಿ ಸಂತೋಷವಾಗಿ ಇರಬೇಕಂದ್ರೆ ಏನು ಬೇಕಂದರೆ ನಮ್ಮ ಆರೋಗ್ಯ, ಅದ್ರ ಜೊತೆ ನಮಗೆ ಮೆಟೀರಿಯಲಿಸ್ಟಿಕ್ ಗ್ರೋತ್ ಕೂಡ ಬೇಕಾಗುತ್ತೆ. ಸೊ ಬರೀ ಆಧ್ಯಾತ್ಮಿಕ ಅಂತಲೇ ಇರೋಕ್ಕಾಗಲ್ಲ ಮನುಷ್ಯ, ಎರಡೂ ಬೇಕಾಗುತ್ತೆ. ಸ್ಪಿರಿಚುವಲ್ ನಾಲೆಡ್ಜು ಬೇಕು, ಮೆಟೀರಿಯಲಿಸ್ಟಿಕ್ ಗ್ರೋತು ಮನುಷ್ಯನಿಗೆ ಬೇಕಾಗುತ್ತೆ. ಸೊ ಆ ಥರ ಎರಡು ಈ ಸೈಮಲ್ಟೇನಿಯಸ್ ಆಗಿ ಸಕ್ಸಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಡಿವೈಸ್ ಮಾಡಿರುವ ಒಂದು ಟೆಕ್ನಿಕ್ ಕಾರ್ಯಸಿದ್ಧಿ ಯೋಗ ಅನ್ನೋದು. ಇದರಲ್ಲಿ ನಾವು ನಮ್ಮ ಎಲ್ಲರಿಗೂ ಮನಸ್ಸಿದೆ ಅಂತ ಗೊತ್ತಿದೆ, ಆದರೆ ಮನಸ್ಸು ಹೇಗೆ ಒಂದು ಫಂಕ್ಷನ್ ಆಗ್ತಾ ಇದೆ, ಸೊ ಅದು ಒಂದೊಂದಕ್ಕೂ ಏನು ಪವರ್ ಇದೆ, ಅದನ್ನು ಅದು ಗೊತ್ತಿಲ್ಲದೆ ನಾವು ಅದನ್ನು ನೆಗೆಟಿವ್ ಆಗಿ ಉಪಯೋಗಿಸಿ ಹೇಗೆ ಲೈಫಲ್ಲಿ ಫೇಲ್ಯೂರ್ ಆಗ್ತೀವಿ, ಅದನ್ನು ಸರಿಯಾಗಿ ಉಪಯೋಗಿಸಿದ್ರೆ ನಾವು ಲೈಫಲ್ಲಿ ಹೇಗೆ ಸಕ್ಸಸ್ ಪಡಿಬೋದು.
ಸಕ್ಸಸ್
ಸೊ ಅದಕ್ಕೆಲ್ಲ ನಾವು ಒಂದು ಒಳ್ಳೆ ಟೆಕ್ನಿಕ್ ಡಿವೈಸ್ ಮಾಡಿ ಧ್ಯಾನ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ ಸರ್. ವರ್ಕ್ಶಾಪ್ ಎಲ್ಲ ಕಂಡಕ್ಟ್ ಮಾಡ್ತೀವಿ.
ಖಂಡಿತ
ಸೊ ಎಲ್ರಿಗೂ ಲೈಫಲ್ಲಿ ಒಂದು ಗುರಿ ಇರಬೇಕು. ಸೊ ಏನೋ ಲೈಫು ಹೆಂಗೆ ಹೋಗುತ್ತಾ ಕರ್ಕೊಂಡು ಹೋಗುತ್ತಾ ಹಂಗೆ ಹೋಗ್ತೀನಿ ಅಂತ ಇರಬಾರ್ದು.
ಗುರಿ
ಅಲ್ಲ, ಸಕ್ಸಸ್ಫುಲ್ ಪೀಪಲ್ ಎಲ್ಲ ಒಂದು ಗುರಿ ಇಟ್ಕೊಂಡೇ ಮುಂದೆ ಹೋಗಿದ್ದಾರೆ. ಸೊ ಆ ಥರ ಒಂದು ಒಳ್ಳೆ ಗುರಿ ಇಟ್ಕೊಳ್ಳೋದು ಹೇಗೆ ಅಂತ ವರ್ಕ್ಶಾಪ್ ಕಂಡಕ್ಟ್ ಮಾಡ್ತೀವಿ. ಸೊ ಆ ಗುರಿನ ನಮ್ಮ ಮನೋಶಕ್ತಿನ ಉಪಯೋಗಿಸಿ, ನಮ್ಮ ಮೈಂಡ್ ಫ್ರೀಕ್ವೆನ್ಸಿನೆಲ್ಲ ಕಡಿಮೆ ಮಾಡಿ, ಅದು ನಮ್ಮ ಮೈಂಡ್ ಫ್ರೀಕ್ವೆನ್ಸಿ ಕಡಿಮೆ ಆಗುವಾಗ ನಮ್ಮ ಮನಸ್ಸಿಗೆ ಶಕ್ತಿ ಜಾಸ್ತಿ ಬರುತ್ತೆ. ಸೊ ಆ ಥರ ಸಟ್ಲರ್ ಫ್ರೀಕ್ವೆನ್ಸಿಗೆ ಹೋಗೋದು ಹೇಗೆ, ಅದ್ರ ಮೂಲಕ ನಮ್ಮ ಗುರಿನ ನಾವು ಅಚೀವ್ ಮಾಡೋದು ಹೇಗೆ, ಈ ಥರ ಎಲ್ಲ ಅದರಲ್ಲಿ ಹೇಳ್ ಹೇಳ್ಕೊಡ್ತೀವಿ ಸರ್. ಆಮೇಲೆ ಈಗ ಸುಮಾರು ಜನ ಈಗ ಡೈವರ್ಸ್ ಕೇಸೆಲ್ಲ ಆಗ್ತಾಯಿದೆ.
ಹೌದು,
ಸೊ ಮನೆಗಳಲ್ಲಿ ಸಾಮರಸ್ಯ ಇಲ್ಲ.
ಸಾಮರಸ್ಯ.
ಆ ಥರ ಆಫೀಸಲ್ಲಿ ಅಕ್ಕಪಕ್ಕ ಇರೋರ ಜೊತೆ ಎಲ್ಲ ಕೂಡ ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ಇರಬೇಕಂದ್ರೆ, ಸೊ ಅದಕ್ಕೆ ನಾವು ಒಬ್ಬರೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಬೇಸಿಕ್ಕಾಗಿ men psychology, women psychology, so ಇದ್ರ ಬಗ್ಗೆ ಎಲ್ಲ ನಾವು ಹೇಳ್ಕೊಟ್ಟು, ಈಗ ಮದುವೆ ಆಗದೆ ಇರೋರು ಇದ್ದರೆ ಅವರು ಯೂಸ್ ಮಾಡಿ ಮಾಡೋದು ಹೇಗೆ, ಅದಕ್ಕೆ ಏನೇನೆಲ್ಲ ಪ್ಯಾರಾಮೀಟರ್ಸ್ ಇದೆ, ಆ ಥರ ಎಲ್ಲ ಹೇಳ್ಕೊಡ್ತಾ ಇದ್ದೀವಿ ಸರ್.
ಸರ್, ತಾವು ಯಶಸ್ವಿ ಭವ ಅನ್ನೋ ಅನ್ನೋ ಒಂದು ಪದವನ್ನು ಬಳಸಿದ್ರಿ, ಅಂದರೆ ಏನು ಏನು ಸರ್?
ಹಾಂ ಹಾಂ ಅಂದರೆ ಕ ಯಾರು ಲೈಫಲ್ಲಿ ಫೇಲ್ಯೂರ್ ಆಗಬೇಕಂತ ಆಸೆ ಪಡಲ್ಲ ಅಲ್ವಾ? ಲೈಫನ್ನು ಯಶಸ್ವಿಯಾಗಿ ಬ ಬಾಳ್ಬೇಕಂತಲೇ ಎಲ್ರಿಗೂ ಆಸೆ ಇದೆ. ಸೊ ಹಂಗಾಗಿ ಯಶಸ್ವಿ ಪಡಿಬೇಕು ಅನ್ನೋದನ್ನೇ ನಾವು ಒಂದು ಮಂತ್ರವಾಗಿ ಇಟ್ಕೊಂಡು, ನಾವು ನಮಸ್ಕಾರ ಅಂತ ಹೇಳ್ತೀರಲ್ಲ, ಅದ್ರ ಬದಲು ನಾವು ಯಶಸ್ವಿ ಭವ ಅಂತ ಹೇಳ್ಕೊಳ್ತೀವಿ. ಸೊ ಆ ಥರ ನಾವು ಹೇಳ್ತಾ ಹೇಳ್ತಾ ನಮ್ಮ ನಮ್ಮ ಮೈಂಡ್ ಯಶಸ್ವಿ ಕಡೆನೇ ಟ್ಯೂನ್ ಆಗುತ್ತೆ. ನಾವು ಯಾವ್ದು ಬಗ್ಗೆ ಥಿಂಕ್ ಮಾಡ್ತೀವಿ, ಯಾವ್ದು ಮಾತಾಡ್ತೀವಿ, ಸೊ ಅದೇ ನಮ್ಮ ನಮ್ಮ ಮೈಂಡಲ್ಲಿ ಏನಂತ ಸುಪ್ತ ಮನಸ್ಸು ಅಂತ ಹೇಳ್ತೀವಲ್ಲ, ಆಳವಾದ ಮನಸ್ಸು, ಅದರಲ್ಲಿ ಹೋಗಿ ಅದು ರೆಕಾರ್ಡ್ ಆಗಿ ಫಂಕ್ಷನ್ ಆಗ್ತಾ ಇರುತ್ತೆ. ಹಾಗಾಗಿ ಪಾ ಅದು ಒಂದು ಯಶಸ್ವಿ ಭವ ಅನ್ನುವಾಗಲೇ ಅದು ಒಂದು ಪಾಸಿಟಿವ್ ಇದು ಬರುತ್ತೆ. ಸೊ ಅದರಿಂದ ನಾವು ಇದು ಉಪಯೋಗಿಸ್ತಾ ಇದ್ದೀವಿ ಸರ್. ನಮ್ಮ ಇದೇ ಕಾರ್ಯಸಿದ್ಧಿ ಯೋಗ ಅನ್ನೋದೇ ಸಿದ್ಧಿ ಪಡೆಯೋದು, ಸಕ್ಸಸ್ ಆಗೋದು ಸಂಬಂಧವಾಗಿರೋದರಿಂದ ಆ ವರ್ಡ್ ಯಶಸ್ವಿ ಭವ ಅನ್ನೋದನ್ನು ಯೂಸ್ ಮಾಡ್ತೀವಿ.
ಅಂದರೆ ಈ ಕಾರ್ಯಸಿದ್ಧಿ ಯೋಗದಿಂದ?
ಹೌದು ಸರ್, ಹೌದು. ಸುಮಾರು ಜನರಿಗೆ ಅವರು ಗೋಲ್ ಸೆಟ್ ಮಾಡಿ ಅಚೀವ್ ಮಾಡಿದ್ದಾರೆ. ಈಗ ನೀವು ಲಾಸ್ಟ್ ಇಯರ್ ಕೂಡ ನೀವು ಇಂಟರ್ವ್ಯೂ ಮಾಡಿದಾಗ ಒಬ್ಬರು ಬಂದಿದ್ರಲ್ಲ, ಕ U P S C clear ಮಾಡಿದ್ರು.
ಹೌದು ಹೌದು ಹೌದು
ಸೊ ಆ ಥರ ಇನ್ನು ಇನ್ನೊಬ್ಬರು ಮೇಡಮ್ ಕೂಡ ಲಾಸ್ಟ್ ಇಯರ್ ಬಂದಿದ್ದರು. ಅವರು ಎಲ್ ಐ ಸಿಯಲ್ಲಿ ವರ್ಕ್ ಮಾಡ್ತಾರೆ, ಅವ್ರಿಗೆಲ್ಲ ಅವಾರ್ಡ್ ಸಿಕ್ಕಿ ಅಬ್ರಾಡ್ಗೆಲ್ಲ ಹೋಗಿ ಬಂದರು ಅಂತ ಹೇಳಿದ್ರು.
ಹೌದು ಹೌದು.
ಆ ಥರ ಸುಮಾರು ಜನ ಕೆಲಸ ಇದ್ದೆ ಇಲ್ಲದೆ ಇದ್ದವರು ಗೋಲ್ ಸೆಟ್ ಮಾಡಿಕೊಂಡು ಫೋಕಸ್ ಮಾಡಿದಾಗ ಕೆಲಸ ಸಿಕ್ಕಿದೆ. ಆ ಥರ ಬಿಸ್ನೆಸ್ ಚೆನ್ನಾಗಿ ಆಗಬೇಕಂತ ಅಂದ್ಕೊಂಡಿದ್ದವ್ರಿಗೆ ಬಿಸ್ನೆಸ್ ಚೆನ್ನಾಗಿ ಆಗಿ ಆಗ್ತಾಯಿದೆ. ಆ ಥರ ಹಸ್ಬೆಂಡ್ ವೈಫ್ ಮಧ್ಯೆ ರಿಲೇಷನ್ಶಿಪ್ ಚೆನ್ನಾಗಿಲ್ಲ ಅಂತ ಇದ್ದವರಿಗೆಲ್ಲ ಕೂಡ ಅದು ಈ ಧ್ಯಾನ ಎಲ್ಲ ಮಾಡಿ ಅವರು ಹಾರ್ಮನಿಯಿಂದ ಲೈಫ್ ಲೀಡ್ ಮಾಡ್ತಾಯಿದ್ದಾರೆ. ಆ ಥರ ಸ್ಪಿರಿಚುವಲಿ ಗ್ರೋತ್ ಆಗಬೇಕಂತ ಇರೋರ್ಗೂ ಕೂಡ ಸ್ಪಿರಿಚುವಲಿ ಡೆಪ್ತಿಗೆ ಹೋಗೋಕ್ಕೆ ಸಾಧ್ಯ ಆಗ್ತಾಯಿದೆ. ಆ ಥರ ನಾವು ಇದುವರೆಗೂ ನಮ್ಮ ಹಿರಿಯವರೆಲ್ಲ ಏನು ಕೊಟ್ಟಿದ್ದಾರೆ ಅದೆಲ್ಲ ನಾವು ಕಂಬೈನ್ ಮಾಡಿ ಈಗ ಮಾಡರ್ನ್ ವರ್ಲ್ಡ್ಗೆ ತಕ್ಕಂಗೆ ಈಗ ಸೈನ್ಸ್ ಎಷ್ಟು ಡೆವಲಪ್ ಆಗಿದೆ ಅದು ಆ ಬೇಸಿಸಲ್ಲಿ ಜನರಿಗೆ ಅರ್ಥ ಆಗೋ ಥರ ನಾವು ಕ್ವಿಕ್ಕಾಗಿ ರಿಸಲ್ಟ್ ಕೊಡೋ ಥರ ಇದನ್ನು ಅಡ್ವೈಸ್ ಮಾಡಿದ್ದೀವಿ ಸರ್.